ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನ್ ಮಾತ್ರ ಸ್ವಲ್ಪ ಬೇಜಾರಾಗಿದೆ ನನಗೆ. ಯಾಕೆ ಅಂದ್ರೆ ಎಲ್ಲಾ ದಿನನೂ ಸಂಡೇ ಆಗಿರಲ್ಲ ಅಂತಾರಲ್ಲ, ಆ ತರ ಎಲ್ಲಾ ದಿನನೂ ಖುಷಿಯಾಗೇ ಇರ್ತೀವಿ ಅಂತ ಹೇಳಕ್ಕಾಗಲ್ಲ. ಯಾಕೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ನಾನು ಸಾಂಬಾರ್ ಮಾಡ್ತಾ ಇದ್ದೀನಿ. ಯಾವ ಸಾಂಬಾರ್ ಅಂದ್ರೆ ಹೀರೆಕಾಯಿ ಮತ್ತೆ ಬೀನ್ಸ್ ಹಾಕ್ಬಿಟ್ಟು ಬೇಳೆ ಸಾಂಬಾರ್. ಬೇಳೆ ಅಂತಂದ್ರೆ ಉಪ್ಸಾರನ್ನ ಮಾಡ್ತಾ ಇದ್ದೀನಿ. ನಂಗೆ ಇವತ್ತು ಅಡ್ಗೆ ಮಾಡಕ್ಕೆ ಮೂಡಿರ್ಲಿಲ್ಲ. ಆದ್ರೆ ನಾನು ಒಬ್ಬಳು ತಿನ್ನಲ್ಲ ಅಂತ ಅಂದ್ಬಿಟ್ರೆ ಮನೆಯವರು ಮಕ್ಳು ಎಲ್ಲರೂ ಕೂಡ ತಿನ್ನಲ್ಲ ಅನ್ನಕ್ಕಾಗತ್ತಾ? ಹಂಗಾಗಿ ಮಾಡೋಣ ಅಂತ ಅನ್ಬಿಟ್ಟು ಮಾಡ್ತಾ ಇದೀನಿ. ಇವಾಗ ಮನೆಯವರೇ ಆಗ್ಲಿ, ಅಜ್ಜಿನೇ ಆಗ್ಲಿ, ಅಥವಾ ಮಕ್ಳೇ ಆಗ್ಲಿ, ಯಾರಾದ್ರೂ ಏನಾದ್ರೂ ಹೇಳ್ದಾಗ ಇನ್ನೊಂದ್ ಸ್ವಲ್ಪ ಬೆಟರ್ ಆಗ್ಬೇಕು ಅಂತ ನನಗೆ ಅನ್ಸುತ್ತೆ. ನಾನು ಅದನ್ನ ಯಾವತ್ತೂ ನೆಗೆಟಿವ್ ಆಗಿ ತಗೊಳಲ್ಲ. ಹೌದಲ್ವಾ, ಅವ್ರು ಹೇಳಿದ್ರಲ್ಲಿ ಈ ತರಾನು ಇರ್ಬೋದಲ್ವಾ ಅಂತ ಇನ್ನೊಂದು ವೇನಲ್ಲಿ ಥಿಂಕ್ ಮಾಡ್ತೀನಿ. ಹಂಗಾಗಿ ನಾನು ಯಾವಾಗ್ಲೂ ಖುಷಿಯಾಗಿರಕ್ಕೆ ಇಷ್ಟಪಡ್ತೀನಿ. ಇವಾಗ ಏನಾಯ್ತಪ್ಪ ಅಂತಂದ್ರೆ ಒಂದ್ 5 ನಿಮಿಷದ ಕೆಲ್ಸಕ್ಕೆ 25,000 ರೂಪಾಯಿದು CPUನ ಡಮ್ ಮಾಡ್ಬಿಟ್ಟ ಚಂದು. ಅದಕ್ಕೆ ನನಗೆ ತುಂಬಾನೇ ಬೇಜಾರಾಯ್ತು. ನನಗೆ ಅನ್ನೋದ್ಕಿಂತ ಮನೆಯವರು ಕೂಡ ಅಷ್ಟೇ ಬೇಜಾರಾಗೋಯ್ತು. ಅದಕ್ಕೆ ಗೊತ್ತಲ್ಲ ನಿಮ್ಗೆ, ಮಕ್ಳೇನೇ ತಪ್ಪು ಮಾಡಿದ್ರು ಅಮ್ಮನ್ನೇ ಬೈತಾರೆ ಅಥವಾ ಅಮ್ಮಂದೇ ತಪ್ಪು ಅಂತ ಹೇಳೋದು ಗೊತ್ತು ನಿಮ್ಗೆ. ಹಂಗಾಗಿ ಮನೆಯವ್ರಿಗೂ ಕೂಡ ಸ್ವಲ್ಪ ಕೋಪ ಬಂತು ಅಂತಾನೆ ಹೇಳ್ಬೋದು. ರಜದಲ್ಲಿ ಏನು ನೀನು ಕೆಲಸ ಮಾಡಿಸ್ತಾ ಇಲ್ಲ, ಮನೇಲಿ ಸುಮ್ನೆ ಕೂತಿರ್ತಾರಲ್ವಾ, ಏನಾದ್ರೂ ಮಾಡೋಣ ಅನ್ಸುತ್ತೆ. 2 ಟ್ಯಾಲಿ ಒಂದ್ಸಲಿ ಇದಾಗಿತ್ತು, ಅದನ್ನ ಎಲ್ಲ ಇದ್ ಮಾಡ್ಸಿದ್ವಿ. ಮತ್ತೆ ಈ ತರ ಆದಾಗ ಅವ್ರಿಗೂ ಕೂಡ ಕೋಪ ಬರುತ್ತೆ. ಹಂಗಾಗಿ ಏನಾದ್ರೂ ಕೆಲಸ ಮಾಡಿಸ್ಬೇಕು ಅವ್ರ ಹತ್ರ, ಏನಾದ್ರೂ ಬುಕ್ಸ್ಗಳನ್ನ ತಂದ್ಕೊಡು, ಓದ್ಲಿ ಕುತ್ಕೊಂಡು, ಇಲ್ಲ ಅಂತಂದ್ರೆ ಕ್ರಿಕೆಟು ಅದು ಇದು ಆಟ ಆಡ್ಲಿ, ಸುಮ್ನೆ ಕೂತಿದ್ರೆ ಅವ್ರಿಗೂ ಬೇಜಾರಾಗುತ್ತೆ ಅಂತ ಅನ್ಬಿಟ್ಟು ಸ್ವಲ್ಪ ಅವರು ಸ್ವಲ್ಪ ರೇಗಾಡಿದ್ದು, ನಮ್ 3 ಜನದ ಮೇಲೂ ರೇಗಾಡಿದ್ರು. ಆದ್ರೆ ತಪ್ಪು ಮಾಡಿದಾಗ ಸೈಲೆಂಟ್ ಆಗಿರ್ಲೇಬೇಕಾಗತ್ತೆ ಅಂತ ಅನ್ಬಿಟ್ಟು ನಾವು 3 ಜನ ಸೈಲೆಂಟ್ ಆಗಿದ್ವಿ. ಅಜ್ಜಿ ಕೂಡ ಪಿಣೆ ಪಿಣೆ ಅಂತ ಕಣ್ಬಿಟ್ಕೊಂಡು ನೋಡ್ತಾ ಇದ್ರು. ಯಾಕೆಂದ್ರೆ ಅವ್ರಿಗೂ ಏನು ಮಾತಾಡಕ್ ಆಗ್ಲಿಲ್ಲ ಅಲ್ವಾ. ಹಂಗಾಗಿ ಅವ್ರಿಗೂ ಮನೆಯವ್ರಿಗೆ 108 ಟೆನ್ಷನ್ ಇರುತ್ತೆ ಹೊರಗಡೆ. ಅವ್ರು ಬೈಯೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ನನಗನ್ನಿಸ್ತು. ಯಾಕೆಂದ್ರೆ ಏನಾದ್ರೂ ಒಂದು ಪ್ರಾಬ್ಲಮ್ನ ಈ ತರ ತರ್ತಾ ಇದ್ರೆ ಮನೆಯವರೇ ನಾವೇ ಅರ್ಥ ಮಾಡ್ಕೋಬೇಕಾಗಿರೋ ನಾವೇ ಈ ತರ ಮಾಡ್ತಾ ಇದ್ರೆ ಅವ್ರಿಗೆ ಇನ್ನ ಟೆನ್ಷನ್ ಆಗುತ್ತಲ್ವಾ. ಹಂಗಾಗಿ ನಾನು ತುಂಬಾ ಸೈಲೆಂಟ್ ಆಗಿ ಇದ್ಬಿಟ್ಟೆ ಅಂತ ಹೇಳ್ಬೋದು. ಕಣ್ಣಲ್ಲಿ ಮಾತ್ರ ನೀರ್ ಬರ್ತಾ ಇತ್ತು ಅಷ್ಟೇ ನನಗೆ. ಇವಾಗ ಒಂದು ಮೀಶೋದಲ್ಲಿ ಈ ತರ ಪ್ರಾಡಕ್ಟ್ 162, ಇದು ಡಸ್ಟ್ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ, ಪರ್ಕೆಗಿಂತ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ನೋಡೋಣ, ಸೋಫಾ ಕೆಳಗಡೆ ಎಲ್ಲ ಬೇಕಲ್ವಾ ಅಂತ ಅನ್ಬಿಟ್ಟು ತರಿಸಿದ್ದೆ. ನಾನು ಟ್ರೈ ಮಾಡಿಲ್ಲ, ಟ್ರೈ ಮಾಡಿದ್ಮೇಲೆ ನಿಮ್ಗೆ ಖಂಡಿತವಾಗ್ಲೂ ತಿಳಿಸ್ತೀನಿ. ನಿನ್ನೆ ನನ್ಗೆ ಯಾಕೋ ಮೂಡ್ ಇರ್ಲಿಲ್ಲ, ಹಂಗಾಗಿ ಟ್ರೈ ಮಾಡಿ ತೋರ್ಸಕ್ಕೆ ನಿಮ್ಗೆ ಆಗಿಲ್ಲ ಆಯ್ತಾ. 162 ಈ ತರ ಬೆಳಗ್ಗೆನೆ ರೆಡಿ ಮಾಡ್ತಾ ಇದ್ದ, ಬಿಚ್ಬಿಟ್ಟು ಸ್ವಲ್ಪ ಸ್ಲೋ ಆಗಿದೆ ಅಂತ ಅನ್ಬಿಟ್ಟು. ಇಲ್ಲಿ ಪ್ರೊಸೆಸರ್ ಇದೆಯಂತೆ, ಆಮೇಲೆ ಮದರ್ ಬೋರ್ಡ್ ಇದೆಯಂತೆ, ಅದು ಪೂರ್ತಿಯಾಗಿ ಡ್ಯಾಮೇಜ್ ಆಗಿದೆ ಅಂತ ಅನ್ಬಿಟ್ಟು ಅವರು ಹೊಸದೇ ತಗೊಂಡೋಗ್ಬೇಕು. ನಿಮ್ಗೆ ಗೊತ್ತು ತಾನೆ, ಒಂದ್ಸಲಿ ಇದು ಮನೆಯಿಂದ ಹೊರಗಡೆ ಹೋಯ್ತು ಅಂತಂದ್ರೆ ಅಲ್ಲಿ ಹೇಳೋದಿಷ್ಟೇನೆ, ಪೂರ್ತಿಯಾಗಿ ಹೋಗಿದೆ ಅಂತಾನೆ ಅವ್ರು ಹೇಳೋದು. ಹಂಗಾಗಿ ಹೋಯ್ತು ಅಂತ ಅನ್ಬಿಟ್ಟು ಹೊಸದೇ ತಗೊಂಬರಂಗ ಆಗೋಯ್ತು. ಐದೇ ಐದು ನಿಮಿಷದ ಕೆಲ್ಸಕ್ಕೆ ಈ ತರ ಇದಾಯ್ತು. ಇದು ನಮ್ಗೆ ಅವಾಗ ಒಂದ್ 2-3 ವರ್ಷದ ಹಿಂದೆ ತಗೊಂಡಿದ್ದು, 25,000 ಆಗಿತ್ತು. ಇವಾಗಂತೂ ಹೆಂಗೋ ರಿಕ್ವೆಸ್ಟ್ ಮಾಡಿ, ಯಾಕೆಂದ್ರೆ ನಮಗ್ ಗೊತ್ತಿರೋರೆ, ಇರ್ಲಿ ಪರವಾಗಿಲ್ಲ ಕೊಡಿ ಅಂತ ಅನ್ಬಿಟ್ಟು 15,000 ರೂಪಾಯಿಗೆ ಮನೆಯವರು ಬಾರ್ಗೇನ್ ಮಾಡಿ ತಗೊಂಬಂದ್ರು. ಮಕ್ಳೇ ಹೋಗಿದ್ರು. ಇವಾಗ ಬರ್ಬೇಕಾದ್ರೆ ಎಷ್ಟೇ ಬೈದ್ರು ಎಷ್ಟೇ ಇದ್ ಮಾಡಿದ್ರು ಸ್ವಲ್ಪ ಹೊತ್ತಿಗೆ ಮನೆಯವ್ರಿಗೆ ಕೋಪ ಕಮ್ಮಿ ಆಗ್ಬಿಡುತ್ತೆ. ಮಕ್ಳಿಗೆ ಗೆಣಸು ಇಷ್ಟ ಅಂತ ಅನ್ಬಿಟ್ಟು ಗೆಣಸನ್ನ ಯಾವತ್ತೂ ತರಲ್ಲ ಅವರು, ತಗೊಂಬಂದಿದ್ರು.
ರೆಡಿ ಬೇರೆ ಮಾಡು. 5 ನಿಮಿಷಕ್ಕೆ 15,000 ಡಮ್ ಮಾಡಿದ್ಯಲ್ಲ ಇವತ್ತು.
ಹಂಗಾಗಿ ಬೇಯಿಸಿಡೋಣ ಅಂತ ಅನ್ಬಿಟ್ಟು ಬೇಯಿಸಿಡ್ತಾ ಇದ್ದೀನಿ. ಇವಾಗ ತಂದು ಫಿಕ್ಸ್ ಮಾಡ್ತಾ ಇದ್ದಾನೆ.
ಹಿಂಗೆ ಹಿಂಗೆ ಇಕ್ಕಿರ್ತೀನಿ ಹಿಂಗೆ.
ಹಾಂ, ಹಂಗೆ ಇಡು.
ಲೆಕ್ಕಗೆ.
ಹಾಂ, ಇದೇನಿದು ಈ ಕಲರೆಲ್ಲ ಬರ್ತಾ ಇದೆ?
ಇಲ್ಲಿ ನೋಡಿ ಎಷ್ಟು ಫಾಸ್ಟ್ ಓಪನ್ ಆಯ್ತದ ಇವಾಗ. ನಾನೇ ಹಾಕಿಸ್ಕೊಂಡಿದ್ದವ್ರು ಹಾಕ್ತಿರ್ಲಿಲ್ಲ ಎಲ್ಲ. ಅದೇ ರೇಟಲ್ಲಿ ಇರ್ಬೇಕಂತ ಹೇಳಿದೆ. ಏನ್ ಮಾಡಿದ್ರು ಗೊತ್ತಾ ಅಮ್ಮಿ? ನೋಡಿ ಎಷ್ಟು ಬೇಗ ಓಪನ್ ಆಯ್ತು. ಇವಾಗ ನೋಡಿ ಅಷ್ಟೇ ಹಿಂಗಿದೆ.
ಹೆಂಗಿದೆಯೋ
ಯಾಕಮ್ಮೆ ಅಮ್ಮಿ ಇದನ್ನ ತಗೊಳ್ಳಿ ಮೇಲ್ಗಡೆ ಭಯ
ಏನ ಎಲ್ಲಿ ತಗೋಬೇಕು?
ಕೊಡ್ತೀನಿ ತಗೊಳ್ಳಿ.
ಇವತ್ತಿನ ದಿನ ಒಂಚೂರು ಚೆನ್ನಾಗಿಲ್ಲ. ಎಲ್ಲಿ ಕೊಡ್ತಾ ಇದೀಯಾ? ಅಲ್ಲಿ ಕೊಟ್ಬಿಟ್ರೆ ನಾನು ಹೆಂಗೆ ತಗೊಳ್ಳಿ? ನಾನು ಇಲ್ಲಿ ನಿಂತಿದ್ದೀನಿ.
ಬಿಡಿ ಆಯ್ತು.
ಹಾಂ, ಅಲ್ಲಲ್ಲೇ ಇರುತ್ತೆ ಬಾ. ಬರ್ತಾ ಇದೆಯಾ ಮತ್ತೆ ಕೆಳಗಡೆ?
ಹಾ
ಮತ್ತೆ ಬರ್ತಾ ಇದೆಯಾ ಕೆಳಗಡೆ?
ಏನು
ಕೆಳಗಡೆ ಅದು ಕೊಡ್ತಾ ಇದೆಯಲ್ಲೋ, ಅದು ಮತ್ತೆ ಕೆಳಗಡೆನೆ ಬರ್ತಾ ಇದೆಯಾ?
ಹಾ ಇಲ್ಲ
ಹಾಂ, ಮತ್ತೆ ಬಿಡು. ಇವತ್ತಿನ ದಿನ ಒಂಚೂರು ಚೆನ್ನಾಗಿಲ್ಲ. ಒಂದು 5 ನಿಮಿಷದ ಕೆಲಸಕ್ಕೆ 15,000 ಡಮ್ ಮಾಡಿಬಿಟ್ಟ. ಕೆಲವರು ತಿಂಗಳೆಲ್ಲ ದುಡಿತಾ ಇರ್ತಾರೆ ಪಾಪ. ಇವತ್ತಂತೂ 3 ಜನನೂ ಕೂಡ ಮಂಗಳಾರತಿ ಮಾಡಿಸ್ಕೊಂಡಿದ್ದೀವಿ ಮನೆಯವ್ರ ಹತ್ರ. ಇವ್ರು ಮಾಡೋ ತಪ್ಪಿಗೆ ನಾನು ಬೈಸ್ಕೊಬೇಕು, ನೋಡ್ಕೊಳಕ್ಕಾಗಲ್ವಾ ಅಂತ. ಈ ರಜದಲ್ಲಿ ಏನು ಕೆಲಸ ಇರಲ್ವಲ್ಲ, ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಆ CPU ಬಿಚ್ಬಿಟ್ಟು ಅದ್ರ ಮೇಲೆ ಏನೇನೋ ಮಾಡಿದ್ದಾನೆ. ಅವರು ಡೆಡ್ ಆಗಿದೆ, ಏನೂ ಆಗ್ತಾಯಿಲ್ಲ ಅಂದ್ಬಿಟ್ಟು ಇವಾಗ ಹೊಸ CPU ತಂದಿದ್ದಾಯಿತು, ತಂದು ಫಿಟ್ ಮಾಡ್ತಾ ಇದ್ದಾನೆ. ಹಿಂಗೆ ರಜದಲ್ಲಿ ಒಂದಕ್ಕೊಂದು ಟ್ಯಾಕ್ಸ್ ಹಾಕ್ಕೊಂಡು ಇವಾಗ ಧ್ರುವ ಬಂದು ಬ್ಯಾಡ್ಮಿಂಟನ್ಗೆ ಹೋದ. ಇವಾಗ ಫಿಟ್ ಮಾಡಿದ್ದಾನೆ. ಇವಾಗ ನೋಡಬೇಕು ಏನೇನಿದೆ ಟ್ಯಾಲಿ, ಅದೆಲ್ಲ ಹಂಗೆ ಇದೆಯಾ ಏನು ಅಂತ ಅಂದ್ಬಿಟ್ಟು ನೋಡಬೇಕು. ಸರಿಯಾಗಿ ಬಿದ್ದಿದೆ ಇವತ್ತು ಚಂದುಗೆ ಒಂದೊದೆ. ಅಳ್ತಿದ, ಹೊಟ್ಟೆ ಉರಿತಾ ಇತ್ತು ಅಳ್ಬೇಕಾದ್ರೆ, ಗೊಳೋ ಅಂತ ಅಳ್ತಾವನೆ. ಮಾಡೋದು ಹಿಂಗೆ ಮಾಡ್ಬಿಡ್ತಾನೆ.
ನೋಡಿ
ನಾವು ಏನೇನೋ ಇದು ಸರ್ಕಸ್ ಮಾಡ್ತಾ ಇರ್ತೀವಿ. ಈ ಥರ ಒಂದೇ ಒಂದು 5 ನಿಮಿಷದ ಕೆಲಸಕ್ಕೆ ಅದೇ ಕೆಳಗಡೆದು.
ಮಾಂಸ ಯಾವುದು ಇದಾ?
ಹಾಂ ಹಾಂ, ಓಪನ್ ಮಾಡು, ಫುಲ್ಲು ಇದ್ಕೊಡು. DAS ಹೊಡಿಯೋ, DAC ಅಲ್ಲ DAS ಮಾಡಿದಾನೆ.
DAC ಹೊಡೆದೆ.
ಇವಾಗ ಬೆಳಿಗ್ಗೆ ಚಪಾತಿ ಮಾಡಿ ಬಟರ್ ಪನ್ನೀರ್ ಮಸಾಲ ಮಾಡೋಣ ಅಂತ ಅಂದ್ಬಿಟ್ಟು ಜರಡಿ ಇಟ್ಕೋತಾ ಇದ್ದೀನಿ. ಇದು ಸಿರಿಧಾನ್ಯದೆಲ್ಲನೂ ತೊಳೆದು ಒಣಗಾಕಿ ಮತ್ತೆ ಅದರಲ್ಲೂ ಕೂಡ ಚಪಾತಿನ ಮಾಡ್ಕೋಬೋದು. ಹಂಗಾಗಿ ಅದನ್ನೇ ಬಿಡಿಸಿದಾಗ ನಿಮಗೆ ತೋರಿಸ್ತೀನಿ. ಇದು ನಾರ್ಮಲ್ಲು ಗೋಧಿ ಹಿಟ್ಟು, ಹಂಗಾಗಿ ಜರಡಿ ಮಾಡಿಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಏನೋ ಸಣ್ಣ ಪುಟ್ಟದೇನಾದರೂ ಹುಳಗಳಾಗಿತ್ತು ಅಂತಂದರೆ ಗೊತ್ತಾಗುತ್ತಲ್ವ ನಮಗೆ ಜರಡಿ ಹಿಡಿದ್ರೆ, ಹಂಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಪನ್ನೀರ್ನ ರಾತ್ರಿನೇ ತರಿಸಿಟ್ಟಿದ್ದೆ, ಹಂಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು.
ಪಾಪ ಚಂದುನು ಏನಾದ್ರೂ ಕಲಿಬೇಕು ಅಂತ ತುಂಬಾ ಆಸೆ ಅವನ್ಗೆ. ಅವ್ನ್ ಬೇಕು ಅಂತ ಮಾಡ್ಲಿಲ್ಲ, ಆದ್ರೆ ಏನ್ ಮಾಡೋದು, ಸಮಯ ಸಂದರ್ಭ ಹಂಗ ಆಗ್ಬಿಡುತ್ತೆ. ಹಂಗಾಗಿ ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅರ್ಥ ಆಯ್ತು. ಇವಾಗ ನೀವೇನಾದ್ರೂ ಚಪಾತಿ ಮಾಡ್ತೀರಾ ಅಂತಂದ್ರೆ ಚಪಾತಿ ಮಾಡ್ಬೇಕಾದ್ರೆ ಯಾವತ್ತೂ ಸಾಫ್ಟ್ ಆಗಿರ್ಬೇಕು. ಪೂರಿ ಮಾಡ್ಬೇಕಾದ್ರೆ ಸ್ವಲ್ಪ ಗಟ್ಟಿ ಕಲ್ಸ್ಕೊಂಡ್ರೆ ಚೆನ್ನಾಗಿ ಉಬ್ಬುತ್ತೆ ಮತ್ತೆ ಕ್ರಿಸ್ಪ್ ಆಗುತ್ತೆ ಮೇಲ್ಗಡೆ. ಚಪಾತಿ ಹಿಟ್ಟು ಸಾಫ್ಟ್ ಇರ್ಬೇಕು, ಪೂರಿ ಹಿಟ್ಟು ಸ್ವಲ್ಪ ಗಟ್ಟಿ ಇರ್ಬೇಕು. ಚಪಾತಿ ಹಿಟ್ಟು ತರ ನೀವು ಕಲ್ಸ್ಬಿಟ್ರಿ ಅಂತಂದ್ರೆ ಮೆತ್ತಗಾಗ್ಬಿಡುತ್ತೆ. ಇದು ನೀವೇನು ಚಪಾತಿ ಹಿಟ್ಟನ್ನ ಪೂರಿ ಹಿಟ್ಟಿನ ತರ ಕಲ್ಸಿದ್ರಿ ಅಂದ್ರೆ ಸ್ವಲ್ಪ ಗಟ್ಟಿ ಆಗ್ಬಿಡುತ್ತೆ. ನೋಡ್ಕೊಂಡು ಕಲ್ಸ್ಕೋಬೇಕು. ಒಂದೆರಡು ಸ್ಪೂನ್ ಅಷ್ಟು ಮೊಸರನ್ನ ಹಾಕೋದ್ರಿಂದ ಬೇಗನೆ ನಾವು ಇದ್ ಮಾಡ್ಕೊಳ್ಬೋದು. ಮಗ ಮತ್ತೆ ಮನೆಯವರೆಲ್ಲ ಜಿಮ್ಗೆ ಹೋಗಿದಾರಲ್ವಾ, ಹಂಗಾಗಿ ಬೇಗ ಕಲ್ಸಿ ಇಟ್ಬಿಟ್ಟು ಬಟರ್ ಪನ್ನೀರ್ ಮಸಾಲಾನು ಮಾಡಿಟ್ಬಿಟ್ಟು ಆ ನಂತರ ಸ್ನಾನ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಅವ್ರು ಬರ್ತಾರೆ. ಆಮೇಲೆ ಬಿಸಿ ಬಿಸಿ ಚಪಾತಿನ ಮಾಡ್ಕೊಡ್ಬೋದು ಅಂತ ಅಂದ್ಬಿಟ್ಟು ಕಲ್ಸಿಡ್ತಾ ಇದ್ನಿ. ಅಷ್ಟರಲ್ಲಿ ಧ್ರುವ ಕೂಡ ಎದ್ ಬಂದು ಏನಾದ್ರು ಬಿಸಿನೀರು ಅದು ಇದು ಕುಡ್ಬಿಟ್ಟು ಸ್ವಲ್ಪ ಬುಕ್ಸ್ ಓದ್ತಾನಲ್ವಾ ಅವನು, ಹಂಗಾಗಿ ಈಚೆ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಅವನು ಕೂಡ ಬಿಸಿನೀರ್ನ ಇದ್ ಮಾಡ್ತಾ ಇದ್ದಾನೆ. ಇವಾಗ ಚಪಾತಿ ಹಿಟ್ಟನ್ನ ಸಾಫ್ಟ್ ಆಗಿ ಕಲ್ಸಿ ಇಟ್ಟಿದ್ದಾಯ್ತು. ಇದನ್ನ 20 ಮಿನಿಟ್ಸ್ ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಟ್ಟು ನಾನು ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ ನಿಮ್ಗೆ, ಆಯ್ತಾ?
ಇವಾಗ ಬಟರ್ ಪನ್ನೀರ್ ಮಸಾಲ ಮಾಡ್ತಾ ಇದೀನಿ. ತುಂಬಾ ಸಲ ತೋರ್ಸಿದ್ನಿ, ಇವತ್ತ ಲೈಟ್ ಆಗಿ ತೋರಿಸ್ತೀನಿ, ನೀವು ಬೇಕು ಅಂದ್ರೆ ಮಾಡ್ಕೊಳ್ಬೋದು. ಇವತ್ತು ಬುಧವಾರ. ಇವಾಗ ಚಪಾತಿ ಮಾಡಿ ಬಟರ್ ಪನ್ನೀರ್ ಮಸಾಲ ಮಾಡ್ತಾ ಇದೀನಿ. ಮಧ್ಯಾಹ್ನಕ್ಕೆ ಕಡಲೆಕಾಳು ಸಾಂಬಾರ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಮಾಡಿಟ್ಬಿಟ್ಟು ಆಮೇಲೆ ಬೇರೆ ಕೆಲಸಗಳನ್ನ ಮಾಡ್ಕೋತೀನಿ. ಬನ್ನಿ ಮಾಡೋಣ, ಹೆಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ.
ಇದು ತುಂಬಾ ಸಿಂಪಲ್ ಮಾಡೋದು. ಎಣ್ಣೆ ಮತ್ತೆ ಬಟರು ಎರಡನ್ನೂ ಕೂಡ ಹಾಕೊಂಡು ಸ್ವಲ್ಪ ಜೀರಿಗೆ ಹಾಕೊಂಡು ನಂತರ ಇದಕ್ಕೇನೆ ಗೋಡಂಬಿ ಮತ್ತೆ ಸ್ವಲ್ಪ ಚಕ್ಕೆ ಸ್ವಲ್ಪ ಲವಂಗ ಹಾಕೊಂಡು, ಚಕ್ಕೆ ಲವಂಗ ಸ್ವಲ್ಪ ಹಾಕೊಳ್ಳಿ, ಸ್ವಲ್ಪನೇ ಶುಂಠಿ ಬೇಕಾಗುತ್ತೆ. ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಒಂದು 4 ಟೊಮೊಟೊ, 2 ಈರುಳ್ಳಿನ ತಗೊಂಡಿದ್ದೀನಿ ನಾನು, ಸಣ್ಣ ಸಣ್ಣದು. ದಪ್ಪ ಸೈಜ್ ಆದ್ರೆ ಗ್ರೇವಿ ಜಾಸ್ತಿ ಬೇಕು ಅಂತಂದ್ರೆ ಜಾಸ್ತಿ ಹಾಕೊಳ್ಬೇಕಾಗತ್ತೆ. ಗೋಡಂಬಿ ಕೂಡ ಸ್ವಲ್ಪನೇ ಇತ್ತು, ಹಾಗಾಗಿ ಅದನ್ನು ಕೂಡ ಹಾಕೊಂಡು ಇವಾಗ ಈರುಳ್ಳಿ ಮತ್ತೆ ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ಏನಕ್ಕೆ ನಾವು ಗೋಡಂಬಿ ಹಾಕೋದು ಅಂತಂದ್ರೆ ಸ್ವಲ್ಪ ಥಿಕ್ನೆಸ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಗ್ರೇವಿನಲ್ಲಿ. ಹಂಗಾಗಿ ಗೋಡಂಬಿ ಹಾಕೋದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಗೋಡಂಬಿನ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಕುಕ್ಕರಲ್ಲಿ ಬೇಕಾದ್ರೂ ಒಂದು ವಿಷಲ್ ತಗೊಳ್ಬೋದು, ಅದ್ರ ಬದಲು ಬಾಣ್ಲಿಲೆ ನಾವು ಈ ತರ ಮಾಡ್ಕೊಂಡು ಟೊಮೊಟೊ ಸಾಫ್ಟ್ ಆಗೋವರೆಗೂ ಹುರ್ಕೊಂಡ್ರೆ ಸೂಪರ್ ಆಗಿರುತ್ತೆ. ನಮ್ಮನೇಲಿ ಬಟರ್ ಇಲ್ಲ, ಹಂಗಾಗಿ ಎಣ್ಣೆನೆ ಹಾಕೊಂಡಿದ್ದೀನಿ. ನಿಮ್ಮ ಮನೇಲಿ ಇತ್ತು ಅಂತಂದ್ರೆ ನೀವು ಹಾಕೊಳ್ಬೋದು. ನಂತರ ಇದು ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಈ ಟೈಮಲ್ಲಿ ಹಾಕೊಂಡಿದ್ದೀನಿ. ಉಪ್ಪು ಕೂಡ ಹಾಕಿದ್ದೀನಲ್ವಾ, ಬೇಗ ಸಾಫ್ಟ್ ಆಗುತ್ತೆ. ನಾನಿಲ್ಲಿ ಒಣಮೆಣಸಿನ್ಕಾಯಿನ ಹಾಕ್ತಾ ಇಲ್ಲ. ಒಣಮೆಣಸಿನ್ಕಾಯಿ ಪೌಡರ್ ಇತ್ತು ಅಂತಂದ್ರೆ ನೀವು ಹಾಕೊಳ್ಬೋದು. ನಮ್ಮನೇಲಿ ಒಣಮೆಣಸಿನ್ಕಾಯಿನೆಲ್ಲ ಒಣಗಿಸಿಟ್ಟಿದ್ದೀನಿ, ಅದನ್ನ ಮತ್ತೆ ನಾನು ಪೌಡರ್ ಮಾಡಿಸ್ಕೊಂಡ್ ಬರ್ಬೇಕು ಮಿಲ್ಗೆ ಹೋಗ್ಬಿಟ್ಟು. ಹಂಗಾಗಿ ಹೋದಾಗ ನಿಮ್ಗೂ ಕೂಡ ತೋರಿಸ್ತೀನಿ. ನಾನು ಒಂದ್ ವರ್ಷಕ್ಕಾಗುವಷ್ಟು ಒಂದೇ ಸಲ ಮಾಡಿಸ್ಬಿಡ್ತೀನಿ. ಮತ್ತೆ ಬ್ಯಾಡ್ಗೆ, ಗುಂಟೂರು ಎಲ್ಲಾನು ಕೂಡ ತಂದು ಒಣಗಿಸಿ ಅದನ್ನ ಸ್ವಲ್ಪ ಪೌಡ್ರು ತರನು ಮಾಡ್ಕೊಂಡು ಹೋಗ್ಬೇಕು ನಾವು, ಇಲ್ಲ ಅಂತಂದ್ರೆ ಅವ್ರು ಹಾಕಲ್ಲ. ಹಂಗಂಗೆ ಮೆಣಸಿನ್ಕಾಯಿನ ತಗೊಂಡೋದ್ರೆ, ಹಂಗಾಗಿ ಅದಕ್ಕೆ ಹೋದಾಗ ನಿಮ್ಗೆ ತೋರಿಸ್ತೀನಿ. ಹಂಗಾಗಿ ಹಸಿರು ಮೆಣಸಿನ್ಕಾಯಿನ ಇವತ್ತು ನಾನು ಬಳಸೋಣ ಅಂತ ಅಂದ್ಬಿಟ್ಟು ಹಸಿ ಮೆಣಸಿನ್ಕಾಯಿ ಹಣ್ಣಾಗಿತ್ತು, ಹಣ್ಣಾಗಿರೋದನ್ನ ಇಲ್ಲಿ ಬಳಸ್ಕೊಂತಾ ಇದ್ದೀನಿ. ನೀವು ಕೂಡ ಬಳಸ್ಕೋಬಹುದು, ಅಥವಾ ಒಣಮೆಣಸಿನ್ಕಾಯಿ ಪುಡಿ ಇತ್ತು ಅಂದ್ರೂ ನೀವು ಬಳಸ್ಕೋಬಹುದು. ನೋಡಿ ಇಲ್ಲಿ ಹಣ್ಣಾಗಿತ್ತು ಅಂತ ಅಂದ್ಬಿಟ್ಟು ಹಣ್ಣು ಮೆಣಸಿನ್ಕಾಯಿನ ಬಳಸ್ಕೊಂಡು ಮಾಡ್ತಾ ಇದ್ದೀನಿ. ಇವಾಗ
ಚಪಾತಿ ಮಾಡೋದಕ್ಕೆ ಅಂತ ತವಾ ಇಟ್ಟಿದ್ದೆ, ಅದಕ್ಕೆ ಒಂದ್ ಸ್ಪೂನ್ ಹಾಕ್ಬಿಟ್ಟು ಇಲ್ಲೇ ಫ್ರೈ ಮಾಡ್ಕೊಂಡ್ಬಿಡೋಣ, ಇನ್ನೊಂದು ಪ್ಯಾನ್ ಎಲ್ಲ ಯಾಕೆ ಅಂತ ಅಂದ್ಬಿಟ್ಟು ಇದ್ರಲ್ಲೇ ಫ್ರೈ ಮಾಡಿ ಇಲ್ಲಿ ರುಬ್ಬಿರ್ತಕ್ಕಂಥ ಮಸಾಲೆ ಒಳಗಡೆ ಎಲ್ಲಾನು ಕೂಡ ಹಾಕೊಂಡ್ರೆ ಸೂಪರ್ ಆಗಿರುವಂತ ಗ್ರೇವಿ ರೆಡಿ ಆಯ್ತು. ಅದ್ರ ಜೊತೆಗೆ ಚಪಾತಿ ಮಾಡಿದೀನಿ. ಅಪ್ಪ ಮಗ ಇಬ್ರು ಕೂಡ ಬಂದ್ರು. ಬೇಗ ಬೇಗನೆ ಆಗ್ಬೇಕಲ್ವಾ, ಬೆಳಿಗ್ಗೆ ಹೊತ್ತಂತೂ ಸ್ಕೂಲ್ ಇರ್ಲಿ ಇಲ್ದೆ ಹೋಗ್ಲಿ ಇದೇ ಅರ್ಜೆಂಟ್ ಇರುತ್ತೆ. ಹಂಗಾಗಿ ಜ್ಯೂಸ್ ಎಲ್ಲ ಮಾಡ್ಕೊಟ್ಟೆ. ಒಂದ್ 10 ನಿಮಿಷ ಇರಿ ಜ್ಯೂಸ್ ಕೊಡ್ತಿದಿರಲ್ಲ ಅಂತ ಹೇಳ್ಬಿಟ್ಟು ಇವಾಗ ಬೇಗ ಬೇಗ ಮಾಡಿ ಕೊಡ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡ್ಬಿಟ್ಟು ಹೆಂಗ್ ಬಂತು ಅಂತ ಹೇಳಿ ತಿಳಿಸೋದನ್ನ ಮರಿಬೇಡಿ. ಸ್ವಲ್ಪ ಈ ತರ ಫ್ರೈ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಸಾಫ್ಟ್ ಆಗ್ಬೇಕು ಅಂದ್ರೆ ನೀವು ಗ್ರೇವಿನಲ್ಲಿ ಹಂಗೆ ಕೂಡ ಪನ್ನೀರ್ನ ಹಾಕೊಳ್ಬೋದು. ಅದ್ರಲ್ಲೂ ನಂದಿನಿ ಪನ್ನೀರ್ ತುಂಬಾನೇ ಚೆನ್ನಾಗಿರುತ್ತೆ. ಈ ಮಿಲ್ಕಿ ಮಿಸ್ಟ್ ಅಂತ ಎಲ್ಲ ಬರುತ್ತಲ್ಲ, ಅದೇನ್ ನನ್ಗೆ ಅಷ್ಟಿಷ್ಟ ಆಗಲ್ಲ. ಚಂದುಗೆ ಹೇಳಿದ್ದೆ, ಅವ್ನು ಅದನ್ನೇ ತಂದ್ಬಿಟ್ಟಿದ್ದ. ಇನ್ನೇನ್ ಮಾಡೋದು, ವೇಸ್ಟ್ ಮಾಡಕ್ಕಾಗತ್ತಾ ಅಂತ ಅಂದ್ಬಿಟ್ಟು ಅದನ್ನ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನ್ ಅನಿಸ್ತು ಅಂತ ತಿಳಿಸೋದನ್ನ ಮರಿಬೇಡಿ. ಎಲ್ಲಾ ದಿನನೂ ಸಂಡೇ ಆಗಿರಲ್ಲ ಅಂತಾರಲ್ಲ, ಹಂಗೆ ಎಲ್ಲಾ ದಿನನೂ ಖುಷಿ ಖುಷಿಯಾಗಿ ಇರೋದಕ್ಕಾಗೋದಿಲ್ಲ. ಮನುಷ್ಯ ಅಂದ್ಮೇಲೆ ಒಂದೊಂದ್ ದಿನ ಒಂದೊಂದ್ ತರ ಇರುತ್ತೆ ಲೈಫಲ್ಲಿ. ಎಲ್ಲಾನು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ನಮ್ ಕೈಲೇ ಇರುತ್ತೆ. ಆದಷ್ಟು ಖುಷಿಯಾಗಿರಕ್ಕೆ ನಾವ್ ಎಷ್ಟು ಖುಷಿಯಾಗಿರ್ತೀವೋ ಅಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಹಂಗಾಗಿ ಅದನ್ನ ಅಲ್ಲೇ ಬಿಟ್ಬಿಟ್ಟು ಇವತ್ತಿನ ದಿನನ ತುಂಬಾ ಚೆನ್ನಾಗಿ ಸ್ಟಾರ್ಟ್ ಮಾಡಿದೀನಿ. ಹೆಂಗನ್ಸ್ತು ಏನು ಅಂತ ತಿಳಿಸೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you. ಇವಾಗ ಚಪಾತಿ ಮಾಡಿ ಮನೆಯವ್ರಿಗೆ ಮಕ್ಳಿಗೆ ಎಲ್ಲರಿಗೂ ಕೂಡ ಹಾಕೊಟ್ಟು, ಮೊದಲು ಅಜ್ಜಿಗೆ ಮಕ್ಳಿಗೆ ಮನೆಯವ್ರಿಗೆ ಇಷ್ಟನ್ನು ಕೂಡ ಎಷ್ಟು ಅಂತ ಕೌಂಟ್ ಮಾಡ್ಕೊಂಡು ಇಲ್ಲಿ ಚಪಾತಿನ ಇದ್ ಮಾಡ್ಕೊಂಡ್ಬಿಡ್ತೀನಿ. ಆ ನಂತರ ನಾನೇನ್ ಮಾಡ್ತೀನಿ, ಪೂಜೆ ಎಲ್ಲ ಆಗಿತ್ತಲ್ವಾ, ಸ್ವಲ್ಪ ಕೆಲಸ ಇತ್ತು, ಅದಾದ ನಂತರ ನಾನು ತಿನ್ನೋಣ ಅಂತ ಅನ್ಬಿಟ್ಟು ಮೊದಲು ಇವ್ರು ಮಾಡ್ಕೊಟ್ರೆ ಸಾಕು ಅನ್ನೋ ತರ ಮಾಡ್ತಾ ಇದ್ದೀನಿ. ಏನನ್ನಿಸ್ತು ತಿಳಿಸಿ. Thank you for watching. Thank you.